ವಿಕ್ರಮಾದಿತ್ಯ ಹಾಗೂ ಬೇತಾಳ- ಪ್ರಸಂಗ 4 ದುರ್ಮಾರ್ಗಿಗಳು ಯಾರು? ಬೇತಾಳ ರಾಜನ ಹೆಗಲಿನಿಂದ ಮತ್ತೆ ಮೇಲಕ್ಕೆ ಹಾರಿ ಹೋಗಿ ಮರದಲ್ಲಿ ನೇತಾಡತೊಡಗಿತು. ವಿಕ್ರಮಾದಿತ್ಯನು ಮತ್ತೆ ಮರವನ್ನು ಏರಿ ಶವವನ್ನು ಇಳಿಸಿ ತನ್ನ ಹೆಗಲ ಮೇಲೆ ಹಾಕಿಕೊಂಡು ಮೌನವಾಗಿ ನಡೆಯತೊಡಗಿದನು. ಶವದಲ್ಲಿದ್ದ ಬೇತಾಳವು ಅವನ ಮೌನವನ್ನು ಮುರಿಯಲು ಮತ್ತೊಂದು ಕಥೆಯನ್ನು ಹೇಳತೊಡಗಿತು. ರಾಜ, ನಿನಗೆ ಮತ್ತೊಂದು ಕಥೆಯನ್ನು ಹೇಳುವೆನು ಕೇಳು ಎಂದು ಹೇಳಿ, ರಾಜ, ಹಿಂದೆ ಅವಂತಿ ಪಟ್ಟಣವನ್ನು ಶೂರಸೇನನೆಂಬ ರಾಜನು ಆಳುತ್ತಿದ್ದನು. ಅವನ ಬಳಿ ಒಂದು ಸುಂದರವಾದ ಗಿಳಿ ಇತ್ತು. ಅದು ಮನುಷ್ಯರಂತೆ ಮಾತನಾಡುತ್ತಾ ರಾಜನಿಗೆ ಹಲವಾರು ಉಪಯುಕ್ತ ಸಲಹೆಗಳನ್ನು ಕೊಡುತ್ತಿತ್ತು. ಅದು ಒಂದು ದಿನ, ರಾಜ, ಚಿತ್ರಲೇಖ ಎನ್ನುವ ಅತಿಲೋಕ ಸುಂದರಿಯಾದ ರಾಜಕುಮಾರಿ ಅಮರಾವತಿ ನಗರದಲ್ಲಿದ್ದಾಳೆ. ನೀನು ಅವಳನ್ನು ಮದುವೆಯಾದ ಸುಖ ಸಂತೋಷಗಳಿಂದ ಇರುತ್ತಿ ಎಂದು ಹೇಳಿತು. ರಾಜನು ಅಮರಾವತಿ ನಗರಕ್ಕೆ ಹೋಗಿ ಚಿತ್ರಲೇಖವನ್ನು ಮದುವೆ ಮಾಡಿಕೊಂಡು ಬಂದನು. ಅವಳು ಒಂದು ಹೆಣ್ಣು ಗಿಳಿಯನ್ನು ಜೊತೆಯಲ್ಲಿ ತಂದಿದ್ದಳು. ಆ ಗಿಳಿಯೂ ನೋಡಲು ತುಂಬ ಸುಂದರವಾಗಿತ್ತು. ಒಂದು ದಿನ ರಾಜನ ಬಳಿಯಿರುವ ಗಂಡು ಗಿಳಿ ರಾಣಿಯ ಬಳಿಯಿರುವ ಹೆಣ್ಣು ಗಿಳಿಯ ಬಳಿಗೆ ಬಂದು, ನಮ್ಮ ರಾಜನೂ ನಿನ್ನ ರಾಜಕುಮಾರಿಯೂ ಅಂತಃಪುರದಲ್ಲಿ ಸುಖ ಸಂತೋಷದಲ್ಲಿ ತೇಲಾಡುತ್ತಿದ್ದಾರೆ. ನಾವು ಕೂಡ ಒಬ್ಬರನ್ನೊಬ್ಬರು ಸೇರಿ ಯಾಕೆ ಸುಖಿಸಬಾರದು ಎಂದು ಕೇಳಿತು. ಅದಕ್ಕೆ ಆ ಹೆಣ್ಣು ಗಿಳಿ, ನಾನು ಪುರುಷರನ್ನು ನಂಬುವುದಿಲ್ಲ. ಅವರು ತಮ್ಮ ಆಸೆಯನ್ನು ಪೂರೈಸಿಕೊಂಡ ಮೇಲೆ ತಿರುಗಿಯೂ ನೋಡುವುದಿಲ್ಲ ಎಂದು ಹೇಳಿತು. ಅದನ್ನು ಕೇಳಿ ಗಂಡು ಗಿಳಿ, ಸ್ತ್ರೀಯರೇ ಮೋಸಗಾರರು, ಅವರನ್ನು ನಂಬಲಿಕ್ಕೆ ಬರುವುದಿಲ್ಲ. ಅದಕ್ಕೆ ಹಿರಿಯರು ಸ್ತ್ರೀ ಬುದ್ಧಿ ಪ್ರಳಯಾಂತಕಂ ಎಂದು ಹೇಳುವುದು. ಸ್ತ್ರೀಯರು ಮಾಡಿದ ಎಷ್ಟೋ ಕೆಟ್ಟ ಕೆಲಸಗಳನ್ನು ಪುರಾಣಗಳಲ್ಲಿ ಉಲ್ಲೇಖಿಸಿದ್ದಾರೆ ಎಂದು ಹೇಳಿತು. ಅದನ್ನು ಕೇಳಿ ಹೆಣ್ಣುಗಿಳಿ, ಅದನ್ನು ನಾನು ಒಪ್ಪುವುದಿಲ್ಲ ಎಂದು ಹೇಳಿ ಗಂಡಸರ ಅವಗುಣಗಳ ಬಗ್ಗೆ ಹಲವಾರು ಕಥೆಗಳನ್ನು ಹೇಳಿತು. ಹೀಗೆ ಅವುಗಳ ವಾದ ಮುಂದುವರಿದು ಕಡೆಗೆ ಯಾರು ಹೇಳುವುದು ಸರಿ ಎಂದು ತಿಳಿದುಕೊಳ್ಳಲು ರಾಜನ ಬಳಿಗೆ ಹೋದವು. ರಾಜನು ಅವುಗಳೆರಡರ ಮಾತುಗಳನ್ನು ಕೇಳಿ, ಗಂಡು ಕೆಟ್ಟವನು ಎಂದು ಹೇಳಲು ನಿನ್ನ ಬಳಿ ಏನಾದರೂ ಆಧಾರವಿದೆಯೇ ಎಂದು ಹೆಣ್ಣುಗಿಳಿಯನ್ನು ಕೇಳಿದನು. ಅದಕ್ಕೆ ಹೆಣ್ಣುಗಿಳಿ, ರಾಜ, ಹಿಂದೆ ಪಾಟಲೀಪುತ್ರ ದೇಶದಲ್ಲಿ ದುಷ್ಟಬುದ್ಧಿ ಎಂಬ ಒಬ್ಬ ವೈಶ್ಯಕುಮಾರನಿದ್ದನು. ಅವನು ತನ್ನ ತಂದೆ ಸಂಪಾದಿಸಿದ್ದ ಆಸ್ತಿಯನ್ನು, ಹಣವನ್ನು, ಒಡವೆ ವಸ್ತುಗಳನ್ನು ಜೂಜಾಡಿ ಕಳೆದುಕೊಂಡು ದರಿದ್ರನಾದನು. ನಿಲ್ಲಲು ನೆಲೆಯಿಲ್ಲದೆ ದೇಶಾಂತರ ಹೊರಟನು. ದಾರಿಯಲ್ಲಿ ಭಿಕ್ಷೆ ಬೇಡುತ್ತಾ ಹೊಟ್ಟೆ ತುಂಬಿಸಿಕೊಂಡನು. ಒಂದು ದಿನ ಚಂದ್ರಗಿರಿ ಎಂಬ ಪಟ್ಟಣಕ್ಕೆ ಬಂದನು. ಅಲ್ಲಿ ಶ್ರೀಮಂತನಾದ ಒಬ್ಬ ವೈಶ್ಯರು ದುಷ್ಟಬುದ್ಧಿಯನ್ನು ನೋಡಿ ಕನಿಕರದಿಂದ ತನ್ನ ಮನೆಯಲ್ಲಿ ಇರಲು ಆಶ್ರಯ ಕೊಟ್ಟನು. ದುಷ್ಟಬುದ್ಧಿ ವೈಶ್ಯನ ಮನೆಯಲ್ಲಿ ಅದೂ ಇದೂ ಕೆಲಸ ಮಾಡುತ್ತಾ ನಂಬಿಕೆಯ ಸೇವಕನಂತೆ ನಟನೆ ಮಾಡತೊಡಗಿದ.
ಅವನನ್ನು ನಂಬಿದ ವೈಶ್ಯನು ಅವನಿಗೆ ವಿವಾಹ ವಯಸ್ಸಿಗೆ ಬಂದಿದ್ದ ತನ್ನ ಮಗಳನ್ನು ಕೊಟ್ಟು ಮದುವೆ ಮಾಡಿದನು. ನಾಯಿಯನ್ನು ತೆಗೆದುಕೊಂಡು ಹೋಗಿ ಸಿಂಹಾಸನದ ಮೇಲೆ ಕೂಡಿಸಿದರೆ ಅದು ತನ್ನ ಗಲೀಜು ತಿನ್ನುವ ಬುದ್ಧಿಯನ್ನು ಬಿಡುತ್ತದೆಯೇ? ಸುಖವಾಗಿ ದಿನ ಕಳೆಯುತ್ತಿದ್ದಂತೆ ದುಷ್ಟಬುದ್ಧಿಗೆ ಮತ್ತೆ ಜೂಜಾಡುವ ಮನಸ್ಸಾಯಿತು. ಒಂದು ದಿನ ಅವನು, ಮಾವ, ನಾನು ನನ್ನ ಊರನ್ನು ಬಿಟ್ಟು ಬಹಳ ಕಾಲವಾಯಿತು. ನನ್ನ ಹೆಂಡತಿಯನ್ನು ಕರೆದುಕೊಂಡು ಒಮ್ಮೆ ಅಲ್ಲಿಗೆ ಹೋಗಿ ಬರಲೇ ಎಂದು ಕೇಳಿದನು. ಅವನ ಮಾವ, ಧಾರಾಳವಾಗಿ ಹೋಗಿ ಬಾ ಎಂದು ತನ್ನ ಒಪ್ಪಿಗೆಯನ್ನು ಕೊಟ್ಟನು. ದುಷ್ಟಬುದ್ಧಿ ಮರುದಿನ ಬೆಳಗ್ಗೆ ಹೆಂಡತಿಗೆ ಊರಿಗೆ ಹೊರಡಲು ಹೇಳಿದನು. ಅವನ ಹೆಂಡತಿ ಪೀತಾಂಬರದ ಸೀರೆಯನ್ನು ಮೈತುಂಬಾ ಬಂಗಾರವನ್ನು ಧರಿಸಿ ಒಬ್ಬಳು ಮುದುಕಿಯನ್ನು ಕರೆದುಕೊಂಡು ಗಂಡನೊಂದಿಗೆ ಹೊರಟಳು. ದುಷ್ಟಬುದ್ಧಿ ಅವರನ್ನು ಕರೆದುಕೊಂಡು ಬಹಳ ದೂರ ಪ್ರಯಾಣ ಮಾಡಿದ. ದಾರಿಯಲ್ಲಿ ಅವರಿಗೆ ಒಂದು ಕಾಡು ಸಿಕ್ಕಿತು. ದುಷ್ಟಬುದ್ಧಿಯಾಗ, ಈ ಕಾಡಿನಲ್ಲಿ ಕಾಡುಗಳ್ಳರಿದ್ದಾರೆ. ನೀನು ನಿನ್ನ ಒಡವೆಗಳನ್ನು ಕಳಚಿ ಈ ಚೀಲದಲ್ಲಿ ಹಾಕಿ ನನ್ನ ಬಳಿ ಕೊಡು. ಕಾಡು ಮುಗಿದ ಮೇಲೆ ವಾಪಸ್ಸು ಕೊಡುತ್ತೇನೆ ಎಂದು ಹೆಂಡತಿಗೆ ಹೇಳಿದ. ಅವಳು ಅವನ ಮಾತನ್ನು ನಂಬಿ ಮೈ ಮೇಲಿದ್ದ ಆಭರಣಗಳನ್ನು ತೆಗೆದು ಗಂಡನಿಗೆ ಕೊಟ್ಟಳು. ಅವನು ಅದನ್ನು ಚೀಲದಲ್ಲಿ ಭದ್ರಪಡಿಸಿ ಪ್ರಯಾಣವನ್ನು ಮುಂದುವರಿಸಿದನು. ಇನ್ನೇನು ಕಾಡು ಮುಗಿಯುತ್ತೆ ಅನ್ನುವಾಗ ಅವನಿಗೊಂದು ಹಾಳು ಬಾವಿ ಕಾಣಿಸಿತು. ದುಷ್ಟಬುದ್ಧಿ ತನ್ನ ಪತಿಯನ್ನು ಮತ್ತು ಮುದುಕಿಯನ್ನು ಆ ಬಾವಿಗೆ ನೂಕಿ ಒಡವೆಗಳೊಂದಿಗೆ ತನ್ನ ಊರಿಗೆ ಪ್ರಯಾಣ ಬೆಳೆಸಿದನು. ನೀರಿಲ್ಲದ ಬಾವಿಯಲ್ಲಿ ಬಿದ್ದಿದ್ದ ಮುದುಕಿ ಭಯದಿಂದ ಪ್ರಾಣವನ್ನು ಬಿಟ್ಟಿದ್ದಳು. ಧೈರ್ಯವಂತೆಯಾದ ದುಷ್ಟಬುದ್ಧಿಯ ಹೆಂಡತಿ ಬದುಕಿ ಉಳಿದಳು. ಹೇಗೋ ಕಷ್ಟಪಟ್ಟು ಮೇಲಕ್ಕೆ ಬಂದು ಪ್ರಯಾಸದಿಂದ ತನ್ನ ತಂದೆಯ ಮನೆಗೆ ಹೋಗಿ ಸೇರಿಕೊಂಡಳು. ಅವಳ ತಂದೆ ಅಳಿಯಂದಿರು ಎಲ್ಲಿ ಎಂದು ಕೇಳಲು ಅವಳು, ನಾವು ಅರಣ್ಯದಲ್ಲಿ ಹೋಗುತ್ತಿರುವಾಗ ಕಳ್ಳರು ಬಂದು ನನ್ನ ಆಭರಣಗಳನ್ನು ಕಿತ್ತುಕೊಂಡು ನನ್ನ ಗಂಡನನ್ನು ಬಂಧಿಸಿ ಕರೆದುಕೊಂಡು ಹೋದರು. ಬಳಿಕ ಒಂದು ಕರಡಿಯು ಬಂದು ನನ್ನೊಂದಿಗೆ ಬಂದಿದ್ದ ಅಜ್ಜಿಯನ್ನು ಕೊಂದು ಹಾಕಿತು. ದೇವರ ದಯದಿಂದ ನಾನು ಬದುಕಿ ಬಂದಿದ್ದೇನೆ ಎಂದು ತನ್ನ ಗಂಡನ ಮೋಸವನ್ನು ತಿಳಿಸದೆ ತಂದೆಗೆ ಸುಳ್ಳು ಹೇಳಿದಳು. ಅದನ್ನು ಕೇಳಿ ಅವಳ ತಂದೆ, ಅಳಿಯ ಎಲ್ಲಿರುವನೋ ಹೇಗಿರುವನೋ ಎಂದು ಪ್ರಲಾಪಿಸುತ್ತಾ ಮಗಳನ್ನು ಮನೆಗೆ ಕರೆದುಕೊಂಡನು. ಅತ್ತ ದುಷ್ಟಬುದ್ಧಿ ತನ್ನ ಊರನ್ನು ಸೇರಿ ತನ್ನ ಬಳಿ ಇರುವ ಬೆಲೆ ಬಾಳುವ ಒಡವೆಗಳನ್ನು ಮಾರಿ ಬಂದ ಹಣವನ್ನು ತೆಗೆದುಕೊಂಡು ಹೋಗಿ ಜೂಜಾಡತೊಡಗಿದನು. ಕೆಲವೇ ದಿನಗಳಲ್ಲಿ ಅವನ ಬಳಿಯಲ್ಲಿರುವ ಹಣವೆಲ್ಲ ಬರಿದಾಯಿತು. ಮತ್ತೆ ಮೊದಲಿನಂತೆ ದರಿದ್ರನಾಗಿ ದಿಕ್ಕು ದಸೆಯಿಲ್ಲದೆ ಊರೂರು ತಿರುಗುತ್ತಾ ತನ್ನ ಮಾವನ ಊರಿಗೆ ಬಂದನು. ಅವನಿಗೆ ತನ್ನ ಹೆಂಡತಿ ಕನಕ ಬದುಕಿರುವುದು ತಿಳಿದಿರಲಿಲ್ಲ. ಅವಳನ್ನು ಊರಿನಲ್ಲಿ ಬಿಟ್ಟು ಬಂದಿದ್ದೇನೆ ಎಂದು ಮಾವನ ಬಳಿ ಸುಳ್ಳು ಹೇಳಬೇಕೆಂದು ತೀರ್ಮಾನಿಸಿ ಮಾವನ ಮನೆಗೆ ಬಂದ ಅಳಿಯ.
ಅಲ್ಲಿ ಅವನ ದಾರಿಯನ್ನೇ ಎದುರು ನೋಡುತ್ತಾ ಇದ್ದ ಅವನ ಹೆಂಡತಿ ಕನಕ ಅವನನ್ನು ಎದೆಗಪ್ಪಿಕೊಂಡಳು. ದುಷ್ಟಬುದ್ಧಿ ಗಾಬರಿಯಿಂದ ತಲ್ಲಣಿಸಿದ. ಅವನ ಹೆಂಡತಿ, ನಾನು ನನ್ನ ತಂದೆಗೆ ನಿಜ ಸಂಗತಿಯನ್ನು ತಿಳಿಸಿಲ್ಲ. ನನ್ನ ಒಡವೆಗಳನ್ನು ಕಳ್ಳರು ಅಪಹರಿಸಿದ್ದಾರೆಂದು ಹೇಳಿದ್ದೇನೆ. ಮುದುಕಿಯನ್ನು ಕರಡಿಯೊಂದು ಕೊಂದಿತೆಂದು ತಿಳಿಸಿದ್ದೇನೆ. ಇನ್ನು ಮುಂದಾದರೂ ಒಳ್ಳೆಯವರಾಗಿ ಬದುಕುವುದನ್ನು ಕಲಿಯಿರಿ ಎಂದು ಹೇಳಿದಳು. ಅದನ್ನು ಕೇಳಿ ದುಷ್ಟಬುದ್ಧಿಗೆ ಹೋದ ಜೀವ ಮರಳಿ ಬಂದಂತಾಯಿತು. ಹೆಂಡತಿಗೆ ತಾನು ಇನ್ನು ಮುಂದೆ ಸನ್ನಡತೆಯಿಂದ ಇರುವುದಾಗಿ ತಿಳಿಸಿ ಒಳಗೆ ಹೋಗಿ ಅತ್ತೆ ಮಾವನ ಕಾಲಿಗೆ ನಮಸ್ಕರಿಸಿದನು. ಅಳಿಯನು ಮರಳಿ ಬಂದದ್ದನ್ನು ಕಂಡು ಅವರು ಆನಂದ ಪರವಶರಾಗಿ ಅವನನ್ನು ಬಗೆ ಬಗೆಯಲ್ಲಿ ಉಪಚರಿಸಿದರು. ದುಷ್ಟಬುದ್ಧಿ ಹೆಂಡತಿಯೊಂದಿಗೆ ಸುಖವಾಗಿ ದಿನ ಕಳೆಯತೊಡಗಿದ. ಕೆಲವು ಕಾಲ ಕಳೆದ ಮೇಲೆ ನಾಯಿ ಬಾಲ ಡೊಂಕು ತಿದ್ದಲಾಗದು ಎನ್ನುವಂತೆ ಅವನಲ್ಲಿ ಮತ್ತೆ ದುಷ್ಟತನ ತಲೆ ಎತ್ತಿತು. ಒಂದು ರಾತ್ರಿ ಹೆಂಡತಿ ಮಲಗಿದ್ದಾಗ ಅವಳ ಒಡವೆ ವಸ್ತ್ರಗಳನ್ನು ತೆಗೆದುಕೊಂಡು ಎಲ್ಲಿಗೋ ಹೊರಟು ಹೋದ ಎಂದು ಹೆಣ್ಣುಗಿಳಿ ಹೇಳಿ, ರಾಜಪುರುಷರು ಕೆಟ್ಟವರು ಅನ್ನುವುದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಬೇಕೇ ಎಂದು ಹೆಣ್ಣುಗಿಳಿ ಕೇಳಿತು. ನಾನು ಎಂದಿಗೂ ಅವರನ್ನು ನಂಬುವುದಿಲ್ಲ, ಅವರು ಸಮಯ ಸಾಧಿಸಿ ಮೋಸ ಮಾಡುವುದರಲ್ಲಿ ನಿಸ್ಸೀಮರು ಎಂದಿತು. ಅದನ್ನು ಕೇಳಿ ಗಂಡುಗಿಳಿ ಇನ್ನೊಂದು ಕಥೆಯನ್ನು ಹೇಳತೊಡಗಿತು. ಹಿಂದೆ ಧಾರಾನಗರದಲ್ಲಿ ವಿಷ್ಣುಗುಪ್ತನೆಂಬ ಒಬ್ಬ ಧನವಂತ ವೈಶ್ಯನಿದ್ದನು. ಅವನಿಗೆ ರಾಮತಿಲಕ ಎಂಬ ಒಬ್ಬಳು ಮಗಳಿದ್ದಳು. ಅವಳು ಪ್ರಾಪ್ತ ವಯಸ್ಸಿಗೆ ಬರಲು ಕಾಂಚೀಪುರದಲ್ಲಿ ಇದ್ದ ಧನಗುಪ್ತನೆಂಬ ವೈಶ್ಯಕುಮಾರನಿಗೆ ಕೊಟ್ಟು ಮದುವೆ ಮಾಡಿದನು. ಮದುವೆಯಾದ ಮೇಲೂ ಅವಳು ಗಂಡನ ಮನೆಗೆ ಹೋಗದೆ ಪ್ರೇಮಿಯೊಂದಿಗೆ ಸರಸ ಸಲ್ಲಾಪ ಮಾಡುತ್ತಾ ತನ್ನ ಊರಿನಲ್ಲೇ ಇದ್ದಳು. ಧನಗುಪ್ತನು ಒಂದು ದಿನ ತನ್ನ ಹೆಂಡತಿಯನ್ನು ನೋಡಲು ಧಾರಾನಗರಕ್ಕೆ ಬಂದನು. ಅವನ ಅತ್ತೆ ಮಾವ ಅಳಿಯನನ್ನು ಬಗೆ ಬಗೆಯಲ್ಲಿ ಉಪಚರಿಸಿದರು, ಸ್ವಾಗತಿಸಿದರು. ಆದರೆ ರಾಮತಿಲಕಳಿಗೆ ಗಂಡ ಬಂದದ್ದು ಸ್ವಲ್ಪವೂ ಇಷ್ಟವಾಗಲಿಲ್ಲ. ತನ್ನ ಪ್ರಿಯಕರನನ್ನು ಈ ದಿನ ಭೇಟಿಯಾಗಲು ಸಾಧ್ಯವಾಗುವುದಿಲ್ಲವಲ್ಲ ಎಂಬ ವಿರಹ ವೇದನೆಯಲ್ಲಿ ಮನಸ್ಸಿಲ್ಲದ ಮನಸ್ಸಿನಿಂದ ರಾತ್ರಿ ಗಂಡನ ಕೋಣೆಗೆ ಹೋದಳು. ಧನಗುಪ್ತ ಪ್ರಯಾಣದ ಬಳಲಿಕೆಯಿಂದ ಆ ವೇಳೆಗಾಗಲೇ ನಿದ್ರೆ ಹೋದನು. ಒಳ್ಳೆಯದೇ ಆಯಿತು ಎಂದು ರಾಮತಿಲಕ ತನ್ನ ವಿಟನ ಮನೆಗೆ ಹೇಗೆ ಹೋಗುವುದು ಎಂದು ಯೋಚಿಸತೊಡಗಿದಳು. ಆ ಸಮಯದಲ್ಲಿ ಒಬ್ಬ ಕಳ್ಳ ಬಂದು ಅವಳ ಮನೆಯಲ್ಲಿರುವ ನಗನಾಣ್ಯಗಳನ್ನು ದೋಚಲು ಕನ್ನವನ್ನು ಕೊರೆದಿದ್ದ. ಅದನ್ನು ನೋಡಿದ ರಾಮತಿಲಕ ಹಿಂದೆ ಮುಂದೆ ಯೋಚಿಸದೆ ತನ್ನ ವಿಟನ ಮನೆಗೆ ಹೋಗಲು ಅದರೊಂದಿಗೆ ತೂರಿದಳು. ಅದನ್ನು ನೋಡಿ ಆಶ್ಚರ್ಯಗೊಂಡ ಕಳ್ಳ ಮರೆಯಲ್ಲಿ ನಿಂತು ಅವಳನ್ನು ಗಮನಿಸಿದ. ರಾಮತಿಲಕ ಆ ರಾತ್ರಿ ವೇಳೆಯಲ್ಲಿ ಯಾವ ಭಯವೂ ಇಲ್ಲದೆ ತನ್ನ ವಿಟನ ಮನೆಯತ್ತ ಹೊರಟಳು. ಇವಳು ಎಲ್ಲಿಗೆ ಹೋಗುತ್ತಿರಬಹುದು ಎಂದು ಕುತೂಹಲದಿಂದ ಕಳ್ಳನೂ ಅವಳನ್ನು ಹಿಂಬಾಲಿಸಿದ.
ರಾಮತಿಲಕ ತನ್ನ ವಿಟನ ಮನೆಗೆ ಹೋದಾಗ ಅಲ್ಲಿ ಅವನು ನೇಣು ಹಾಕಿಕೊಂಡು ಸತ್ತು ಹೋಗಿದ್ದನು. ಅವಳು ಶವವನ್ನು ಇಳಿಸಿ ಅದರ ಮೇಲೆ ಬಿದ್ದು ರೋದಿಸತೊಡಗಿದಳು. ಆಗ ಶವದಲ್ಲಿ ಸೇರಿಕೊಂಡಿದ್ದ ಬೇತಾಳವು ಅವಳ ಮುಖವನ್ನು ಕಚ್ಚಿ ಗಾಯಗೊಳಿಸಿತು. ರಾಮತಿಲಕ ನೋವು ಮತ್ತು ಭಯದಿಂದ ಅಲ್ಲಿಂದ ಎದ್ದು ಮನೆಗೆ ಬಂದಳು. ಕಳ್ಳನು ಈ ಎಲ್ಲ ಘಟನೆಗಳನ್ನು ನೋಡಿ ಆಶ್ಚರ್ಯಚಕಿತನಾದ. ರಾಮತಿಲಕ ಏನೂ ಅರಿಯದವಳಂತೆ ಗಂಡನ ಪಕ್ಕದಲ್ಲಿ ಹೋಗಿ ಮಲಗಿ ಕೆಲವು ಸಮಯದ ನಂತರ ಎದ್ದು ಜೋರಾಗಿ ಅಳತೊಡಗಿದಳು. ಅದನ್ನು ಕೇಳಿ ಅವಳ ತಂದೆ ತಾಯಿಗಳು, ಆಳು ಕಾಳುಗಳು ಎದ್ದು ಅಲ್ಲಿಗೆ ಬಂದರು. ರಾಮತಿಲಕ, ನನ್ನ ಗಂಡ ನನ್ನ ಮುಖವನ್ನು ಕಚ್ಚಿ ವಿಕಾರಗೊಳಿಸಿದ್ದಾನೆ. ಇವನು ಮನುಷ್ಯನಲ್ಲ, ರಾಕ್ಷಸ. ದಯವಿಟ್ಟು ಇವನಿಂದ ನನ್ನನ್ನು ರಕ್ಷಿಸಿ ಎಂದು ಪ್ರಲಾಪಿಸತೊಡಗಿದಳು. ಬಂದವರು ಅವಳ ಮಾತನ್ನು ನಿಜವೆಂದು ನಂಬಿ ಧನಗುಪ್ತನನ್ನು ಹಿಡಿದು ಕಂಬಕ್ಕೆ ಕಟ್ಟಿ ಹೊಡೆದರು. ಏನೂ ಅರಿಯದ ಧನಗುಪ್ತ ಅವಳು ಆಡಿದ ನಾಟಕಕ್ಕೆ ಬಲಿಪಶುವಾಗಿದ್ದನು. ಮರುದಿನ ಬೆಳಗ್ಗೆ ವಿಷ್ಣುಗುಪ್ತನ ಮನೆಯವರು ಧನಗುಪ್ತನನ್ನು ರಾಜಸಭೆಗೆ ಕರೆದುಕೊಂಡು ಹೋಗಿ ನಡೆದುದನ್ನು ಹೇಳಿದರು. ರಾಜನೂ ಅವರ ಮಾತನ್ನು ನಂಬಿ ಧನಗುಪ್ತನಿಗೆ ಮರಣದಂಡನೆಯ ಶಿಕ್ಷೆಯನ್ನು ವಿಧಿಸಿದನು. ಹಿಂದಿನ ರಾತ್ರಿ ನಡೆದುದನ್ನು ಕಣ್ಣಾರೆ ನೋಡಿದ್ದ ಕಳ್ಳನೂ ಬಂದನು. ಅವನು ನಿಜ ಸಂಗತಿಯನ್ನು ರಾಜನಿಗೆ ತಿಳಿಸಿದನು. ಈ ಧನಗುಪ್ತ ನಿರಪರಾಧಿ ಎಂದನು. ಅದನ್ನು ಕೇಳಿದ ರಾಜ ನೊಂದುಕೊಂಡು ಧನಗುಪ್ತನಿಗೆ ವಿಧಿಸಿದ ಶಿಕ್ಷೆಯನ್ನು ರದ್ದುಪಡಿಸಿ ಸುಳ್ಳು ಹೇಳಿದ್ದ ರಾಮತಿಲಕಳಿಗೆ ಮರಣದಂಡನೆ ಶಿಕ್ಷೆಯನ್ನು ವಿಧಿಸಿದನು ಎಂದು ಗಂಡುಗಿಳಿ ಕಥೆಯನ್ನು ಹೇಳಿ ಮುಗಿಸಿತು. ರಾಜ, ಗಂಡಸರು ಕ್ರೂರಿಗಳೋ ಹೆಂಗಸರು ಕ್ರೂರಿಗಳೋ ಎಂದು ಈಗ ಹೇಳು ಎಂದು ಹೇಳಿತು. ರಾಜನು ಮಾತನಾಡಬೇಕೆಂದು ಬಾಯಿ ತೆರೆಯುತ್ತಿದ್ದಂತೆ ಹೆಣ್ಣುಗಿಳಿ ಒಂದು ಸುಂದರವಾದ ತರುಣಿಯಾಗಿ ಮಾರ್ಪಟ್ಟು ರಾಜನ ಮುಂದೆ ನಿಂತಳು. ರಾಜನು ಅದನ್ನು ಆಶ್ಚರ್ಯದಿಂದ ನೋಡುತ್ತಿದ್ದಂತೆ ಗಂಡುಗಿಳಿಯೂ ಓರ್ವ ಸುಂದರವಾದ ಪುರುಷನಾಗಿ ಮಾರ್ಪಟ್ಟು ರಾಜನ ಮುಂದೆ ನಿಂತನು. ರಾಜನು, ನೀವು ಯಾರು? ಇಷ್ಟು ದಿನ ಈ ಗಿಳಿ ರೂಪವನ್ನು ಯಾಕೆ ತಾಳಿದ್ದೀರಿ ಎಂದು ಕೇಳಲು ಆ ಯುವತಿ, ನಾನು ಸುಲೋಚನ ಎಂಬ ಅಪ್ಸರೆ. ಶಾಪದಿಂದ ಗಿಳಿಯ ರೂಪವನ್ನು ಹೊಂದಬೇಕಾಯಿತು. ಈಗ ನನಗೆ ಶಾಪ ವಿಮೋಚನೆಯಾಯಿತು ಎಂದಳು. ಆ ಯುವಕ, ನಾನು ಕಮಲಾಕರ ಎಂಬ ಗಂಧರ್ವ. ನಾನೂ ಶಾಪದಿಂದ ಗಿಳಿಯಾಗಿದ್ದೆ. ಈಗ ನನಗೆ ಶಾಪ ವಿಮೋಚನೆಯಾಗಿದೆ ಎಂದು ಹೇಳಿದ. ರಾಜ ಅವರಿರುವರಿಗೂ ಶುಭ ಕೋರಿ ಅವರನ್ನು ಕಳುಹಿಸಿಕೊಟ್ಟ. ಅವರು ರಾಜನಿಗೆ ವಂದಿಸಿ ತಮ್ಮ ಲೋಕಕ್ಕೆ ಹಿಂತಿರುಗಿದರು. ಅದುವರೆಗೂ ಕಥೆಯನ್ನು ಹೇಳುತ್ತಿದ್ದ ಬೇತಾಳ, ರಾಜ, ಈ ಕಥೆಯಿಂದ ನಿನಗೆ ತಿಳಿದು ಬರುವುದೇನು? ಪುರುಷರು ದುರ್ಮಾರ್ಗಿಗಳೋ ಸ್ತ್ರೀಯರು ದುರ್ಮಾರ್ಗಿಗಳೋ ಎಂದು ಕೇಳಿತು. ವಿಕ್ರಮಾದಿತ್ಯನು ತನ್ನ ಮೌನವನ್ನು ಮುರಿದು, ಬೇತಾಳ, ಪುರುಷನು ತನ್ನ ಸ್ವಾರ್ಥಕ್ಕಾಗಿ ಹೆಂಡತಿಯ ಒಡವೆ ವಸ್ತ್ರಗಳನ್ನು ಮಾತ್ರ ಅಪಹರಿಸಿದ್ದನು. ಆದರೆ ಸ್ತ್ರೀ ತನ್ನ ಸ್ವಾರ್ಥಕ್ಕಾಗಿ ಗಂಡನ ಪ್ರಾಣವನ್ನೇ ಬಲಿ ಕೊಡಲು ನೋಡಿದಳು. ಆದುದರಿಂದ ಪುರುಷನಿಗಿಂತ ಸ್ತ್ರೀಯೇ ಹೆಚ್ಚು ದುರ್ಮಾರ್ಗಿಗಳು ಎಂದು ತನ್ನ ಮಾತನ್ನು ಮುಗಿಸಿದನು. ಬೇತಾಳವು ಕೂಡಲೇ ಅವನ ಹೆಗಲಿನಿಂದ ಮೇಲೆ ಹಾರಿ ಮರದಲ್ಲಿ ನೇತಾಡತೊಡಗಿತು. ಕಥೆಯು ಮುಂದುವರಿಯುವುದು ಮುಂದಿನ ಪ್ರಸಂಗದಲ್ಲಿ. ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯಬೇಡಿ.